ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಪೌರಾಯುಕ್ತರ ಪರ ಪ್ರತಿಭಟನೆ ನಡೆಸಿದ ಭಾರತೀಯ ಸೇವಾ ಸಮಿತಿ ಪದಾಧಿಕಾರಿಗಳು. ಭಾರತೀಯ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷ ವಿ ಅಮರ್ನಾಥ್ ನೇತೃತ್ವದಲ್ಲಿ ಇತರೆ ಸಂಘಟನೆಗಳು ಚಿಂತಾಮಣಿ ನಗರದಲ್ಲಿ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಸುದರ್ಶನ್ ಯಾದವ್ರವರಿಗೆ ಪೌರಾಯುಕ್ತರ ಪರ ಮನವಿ ಪತ್ರ ಸಲ್ಲಿಸಿದರು. ಚಿಂತಾಮಣಿ ನಗರಸಭೆಯ ಪೌರಾಯುಕ್ತರ ವಿರುದ್ಧ ದಲಿತ ಸಂಘಟನೆಯ ಒಂದು ಗುಂಪು ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ಗೆ ಮನವಿ ಪತ್ರ ಸಲ್ಲಿಸಿದರೆ, ಪೌರಾಯುಕ್ತರ ಪರ ಇತರೆ ದಲಿತ ಮತ್ತಿತರ ಸಂಘಟನೆಗಳು ಪೌರಾಯುಕ್ತರ ಪರ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ಗೆ ಮನವಿಗಳನ್ನು ಸಲ್ಲಿಸುತ್ತಿರುವ ಕೆಲಸ ಕೆಲ ದಿನಗಳಿಂದ ನಡೆಯುತ್ತಿದೆ. ಇಂದು ಬೆಳಗ್ಗೆ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಪದಾಧಿಕಾರಿಗಳು ಪ್ರತಿಭಟನೆ ನಡೆಸಿ ಪೌರಾಯುಕ್ತರ ವಿರುದ್ಧ ಮನವಿ ಸಲ್ಲಿಸಿದರೆ, ಭಾರತೀಯ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷ ವಿ ಅಮರ್ನಾಥ್ ನೇತೃತ್ವದಲ್ಲಿ ಇತರೆ ಸಂಘಟನೆಗಳು ನಗರದ ಪ್ರವಾಸಿ ಮಂದಿರದಿಂದ ಮೆರವಣಿಗೆ ಹೊರಟು ತಹಶೀಲ್ದಾರ್ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಸುದರ್ಶನ್ ಯಾದವ್ರವರಿಗೆ ಪೌರಾಯುಕ್ತರ ಪರವಾಗಿ ಮನವಿ ಪತ್ರ ಸಲ್ಲಿಸಿದರು. ಭಾರತೀಯ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷ ವಿ ಅಮರ್ನಾಥ್ರವರು ಮಾತನಾಡಿ, ಕಾಣದ ಕೈಗಳು ಪೌರಾಯುಕ್ತರ ವಿರುದ್ಧ ಪ್ರತಿಭಟನೆ ಮಾಡಿಸುತ್ತಿದೆ ಎಂದು ಆರೋಪಿಸಿದರು. ಪಕ್ಷಾತೀತವಾಗಿ ಯಾವುದೇ ಯಾವುದೇ ಜಾತಿ ಭೇದವಿಲ್ಲದೆ ನಗರದ ಅಭಿವೃದ್ಧಿಗೆ ಕೆಲಸ ಮಾಡುತ್ತಿರುವ ದಲಿತ ಪೌರಾಯುಕ್ತರ ಮೇಲೆ ಕಾಣದ ಕೈಗಳು ಅವರ ವಿರುದ್ಧ ಪ್ರತಿಭಟನೆಗೆ ಸಹಕಾರ ನೀಡುತ್ತಿವೆ ಎಂದು ಆರೋಪಿಸಿ, ಪೌರಾಯುಕ್ತರು ಸಂವಿಧಾನ ಜಾಥಾದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದ ಬಗ್ಗೆ ಅಮರ್ನಾಥ್ ವಿವರಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ದಲಿತ ಮುಖಂಡರಾದ ಬೀಡಾ ಶ್ರೀನಿವಾಸ್, ಅಮರ್, ನಾಗರಾಜ್, ಹಿರಣ್ಣಳ್ಳಿ ಕೃಷ್ಣಪ್ಪ, ಸಿ ಕೆ ಎಲ್ ಚಂದ್, ಮೊಹಿದೀನ್ ಪಾಷಾ, ತಿಮ್ಸಂದ್ರ ಸೋಮಶೇಖರ್, ವಿಜಿ ಸೇರಿದಂತೆ ಹಲವಾರು ಮಂದಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು ಕಮಿಷನರ್ ಇದು.
ಬೇಕೇ ಬೇಕು, ಕಮಿಷನರ್ ಬೇಕು, ಬೇಕೇ ಬೇಕು, ಕಮಿಷನರ್ ಬೇಕು, ಬೇಕೇ ಬೇಕು, ಕಮಿಷನರ್ ಬೇಕು.
ಅಧಿಕಾರಿಗಳಿಗೆ ಹೇಳಿ ಜಯವಾಗಲಿ,
ಜಯವಾಗಲಿ, ಜಯವಾಗಲಿ.
ಚಿತ್ರಾಯುಕ್ತರಿಗೆ ಜಯವಾಗಲಿ,
ಜಯವಾಗಲಿ, ಜಯವಾಗಲಿ.
ನಗರದ ಸ್ವಚ್ಛತೆ ಕಾಪಾಡುತ್ತಿರುವ ನಗರ ಪೌರಾಯುಕ್ತರಿಗೆ ಜಯವಾಗಲಿ,
ಜಯವಾಗಲಿ, ಜಯವಾಗಲಿ.
ಜೈ ಭೀಮ್, ಜೈ ಭೀಮ್,
ಜೈ ಭೀಮ್, ಜೈ ಭೀಮ್.
ಬೋಲೋ ಜೈ ಭೀಮ್, ಜೈ ಭೀಮ್,
ಜೈ ಭೀಮ್, ಜೈ ಭೀಮ್.
B R B R doctor B R Ambedkar ಅವರಿಗೆ.
ಜಯವಾಗಲಿ.
ಸೋಲೆ ಇಲ್ಲ, ಸೋಲೆ ಇಲ್ಲ, ಸೋಲೆ ಇಲ್ಲ, ಸೋಲುವುದಿಲ್ಲ, ಸೋಲುವುದಿಲ್ಲ, ಸೋಲೆ ಇಲ್ಲ, ಸೋಲೆ ಇಲ್ಲ, ಸೋಲೆ ಇಲ್ಲ, ಸೋಲೆ ಇಲ್ಲ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ನಗರಕ್ಕೆ ಪೌರಾಯುಕ್ತರು ಬೇಕೇ ಬೇಕು, ಬೇಕೇ ಬೇಕು. ಅಧಿಕಾರಿಗಳಿಗೆ, ಅಭಿವೃದ್ಧಿ ಅಧಿಕಾರಿಗಳಿಗೆ, ನಗರ ನಗರಕ್ಕೆ ಅಭಿವೃದ್ಧಿ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನಿಷ್ಠಾವಂತ ಅಧಿಕಾರಿ ಪ್ರಾಮಾಣಿಕವಾಗಿ ಯಾವುದೇ ರಾಜಕೀಯಕ್ಕೆ ಒಳಪಡ್ದಿರ ಕೆಲಸ ಮಾಡೋದು ತಪ್ಪ ಇದೆಯಾ? ಇವತ್ತು ಇವತ್ತು ಯಾವ ಸಂಘಟನೆಗಳವರು ಇವತ್ತು ಅವರ ವಿರುದ್ಧವಾಗಿ ಧಿಕ್ಕಾರಗಳನ್ನ ಹಾಕಿ ಅವರ ವಿರುದ್ಧವಾಗಿ ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ಅದೇ ಸಂಘಟನೆಗಳವರು ನೀವು ನೋಡ್ಬೋದು, ಚಿಂತಾಮಣಿ ನಗರ ಭಾಗಕ್ಕೆ ಪ್ರವೇಶ ಮಾಡಿದಾಗ ಜಾಗೃತಿ ಜಾಥಾ ಯಾವ ಪೌರಾಯುಕ್ತರ ಬಗ್ಗೆ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ, ಅದೇ ಪೌರಾಯುಕ್ತರ ಕೈಯಲ್ಲಿ ಹಲಿಗೆಯನ್ನ ಓಡಿಸಿ ಅವರು ಆ ಹಲಿಗೆಗೆ ನೃತ್ಯಗಳನ್ನ ಮಾಡಿರ್ತಕ್ಕಂಥ ವಿಡಿಯೋಗಳನ್ನ ನೀವು ಮಾಧ್ಯಮಗಳ ಮುಖಾಂತರ ನೋಡ್ಬೋದು. ನೀವು ಯಾವ ಕಾಣದ ಕೈಗಳು ಇಲ್ಲಿ ಕೆಲಸ ಮಾಡ್ತಿದೆ, ಯಾವ ರಾಜಕೀಯ ಷಡ್ಯಂತ್ರ ನಡೀತಾ ಇದೆ. ಇವತ್ತು ಒಬ್ಬ ದಲಿತ ಅಧಿಕಾರಿಯನ್ನ ಇವತ್ತು ಎತ್ತಂಗಡಿ ಮಾಡಬೇಕು. ಇವತ್ತು ನಗರ ಭಾಗದಲ್ಲಿರ್ತಕ್ಕಂಥ ಎಲ್ಲ ಜೋಡಿ ರಸ್ತೆಯ ಹಾದಿಯಾಗಿ ಎಲ್ಲ ರಸ್ತೆಗಳು ಇವತ್ತು ಸ್ವಚ್ಛವಾಗಿ ಕಾಣಿಸ್ತಾ ಇದೆ, ಎಲ್ಲ ಬೀದಿ ದೀಪಗಳು ನಡೀತಾ ಇದೆ, ಎಲ್ಲ ಕಡೆ ನೀರಿನ ವ್ಯವಸ್ಥೆ ಇವತ್ತು ನಡೀತಾ ಇದೆ. ಇವತ್ತು ಅನೇಕ ಯೋಜನೆಗಳನ್ನ ಇವತ್ತು ಪೌರಾಯುಕ್ತರು ಇವತ್ತು ಹಾಕೊಂಡಿದ್ದಾರೆ, ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ ಇವತ್ತು ಅವರು. ಆದ್ರೆ ಅಂತ ಒಬ್ಬ ನಿಷ್ಠಾವಂತ ಅಧಿಕಾರಿಯನ್ನ ಗುರಿಯಾಗಿಸ್ಕೊಂಡು ಚಿಂತಾಮಣಿ ತಾಲೂಕಿನಿಂದ ಹೊರಗಡೆ ಓಡಿಸ್ಬೇಕು ಅಂತೇಳಿ ಒಂದು ದೊಡ್ಡ ರಾಜಕೀಯ ಹುನ್ನಾರವನ್ನ ಮಾಡಿ ಇವತ್ತು ಅವರ ವಿರುದ್ಧವಾಗಿ ಒಂದು ಹೋರಾಟ ನಡೀತಾ ಇರ್ತಕ್ಕಂಥ ನಿಜವಾಗ್ಲೂ ಇದೊಂದು ಅವಮಾನಕರ, ಖೇದಕರ ಸಂಗತಿ ಅಂತ ಹೇಳಲಿಕ್ಕೆ ಇವತ್ತು ಬಯಸ್ತೇವೆ. ಇವತ್ತು ಅನೇಕ ಸಂಘಟನೆಗಳು ಪೌರಾಯುಕ್ತರ ಪರವಾಗಿ ಇವತ್ತು ಆ ಒಂದು ಹೋರಾಟವನ್ನ ಮಾಡಿ ಮನವಿ ಪತ್ರಗಳನ್ನ ಮಾನ್ಯ ತಹಸೀಲ್ದಾರರ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಇವತ್ತೇನು ಮನವಿ ಪತ್ರಗಳನ್ನ ಕಳಿಸ್ತಾ ಇದ್ದೇವೆ. ಅದೇ ನಿಟ್ಟಿನಲ್ಲಿ ಇವತ್ತು ಭಾರತೀಯರ ಸೇವಾ ಸಮಿತಿ ಸಹ ಇವತ್ತು ಒಂದು ಮನವಿ ಪತ್ರವನ್ನ ಮಾನ್ಯ ತಹಸೀಲ್ದಾರ್ ಅವರ ಮುಖಾಂತರ ಆ ಜಿಲ್ಲಾಡಳಿತಕ್ಕೆ ಕಳಿಸ್ಕೊಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಲ್ಲಿ ಪೌರಾಯುಕ್ತರಿಗೇನಾದ್ರೂ ತೊಂದರೆ ಆಗಿದ್ದ ರೀತಿ ಏನಾದ್ರೂ ಕಾಣಿಸಿದ್ರೆ ನಾವು ಇಡೀ ಚಿಂತಾಮಣಿ ತಾಲೂಕನ್ನ ನಾವು ಬಂದ್ ಮಾಡ್ತೇವೆ, ಇಡೀ ಇಡೀ ಜಿಲ್ಲೆಯನ್ನ ಬಂದ್ ಮಾಡ್ತೇವೆ.
ಉಗ್ರ ಹೋರಾಟ ಮಾಡ್ತೀವಿ, ಉಗ್ರ ಹೋರಾಟ ಮಾಡ್ತೀವಿ.
ರಾಜ್ಯದಾದ್ಯಂತ ಯಾವ ನಿಷ್ಠಾವಂತ ಅಧಿಕಾರಿಗಳು, ಪ್ರಾಮಾಣಿಕ ಅಧಿಕಾರಿಗಳ ಸಂಖ್ಯೆ ಇವತ್ತು ಕಡಿಮೆ ಆಗ್ತಾ ಇದೆ. ಇವತ್ತು ಸಮಾಜದಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಇವತ್ತು ಅಂತ ಒಂದು ಸಂದರ್ಭದಲ್ಲಿ ನಿಷ್ಠಾವಂತರು ಇವತ್ತು ನಮಗೆ ಬೇಕಾಗಿದೆ. ಇವತ್ತು ನೀವು ಒಬ್ಬ ನಿಷ್ಠಾವಂತ ಪ್ರಾಮಾಣಿಕ ಅಧಿಕಾರಿ ಇವತ್ತು ಧೈರ್ಯವಾಗಿ ಯಾವುದೇ ರಾಜಕೀಯ ಮಾಡಿದಿರ ಇವತ್ತು ಕೆಲಸ ಮಾಡ್ತಾ ಇದ್ರೆ ಅಂತ ಅಧಿಕಾರಿಯನ್ನ ಯಾವ ದಲಿತ ವರ್ಗಗಳು ಆ ದಲಿತ ನೌಕರರನ್ನ ರಕ್ಷಣೆ ಮಾಡಬೇಕಾಗಿತ್ತು, ಅವರೇ ಇವತ್ತು ಬೇಲಿನೇ ಎದ್ದು ಹೊಲ ಮೇದಂಗೆ ಇವತ್ತು ಆ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಇವತ್ತು ನಾವೆಲ್ಲರೂ ನಾವೆಲ್ಲರೂ ಖಂಡಿಸ್ತಾ ಇದ್ದೇವೆ.
ಕಿರುಕುಳ ಕೊಡೋದು.
ಈ ಮನವಿ ಪತ್ರವನ್ನ ಮಾನ್ಯ ತಹಸೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಕೊಡ್ತಾ ಇದ್ದೇವೆ. ದಯವಿಟ್ಟು ಸರ್, ಬಹಳ ನಿಷ್ಠಾವಂತ ಅಧಿಕಾರಿ ಇದ್ದಾರೆ. ಸಂವಿಧಾನ ಜಾಗೃತಿ ಜಾಥಾದಲ್ಲಿ ನಾವು ಮತ್ತು ಎಲ್ಲ ಈ ದಲಿತ ಸಂಘಟನೆಗಳ ಪದಾಧಿಕಾರಿಗಳೆಲ್ಲರೂ ಪಾಲ್ಗೊಂಡಿದ್ವಿ. ನೀವು ಅವತ್ತು ಯಾವುದೋ ಕಾರ್ಯಕ್ರಮದ ನಿಮಿತ್ತ ನೀವು ಇರಲಿಲ್ಲ. ಬಹಳ ವಿಜೃಂಭಣೆಯಿಂದ ಅವರೇ ಅಲ್ಲಿಗೆ ಹೊಡೆದಿದ್ದಾರೆ. ಅವರು ಒಬ್ಬ ದಲಿತ ಸಮುದಾಯಕ್ಕೆ ಸೇರಿದಂತವರು, ಯಾವುದೇ ರೀತಿಯಲ್ಲಿ ಅವಮಾನ ಆಗಿಲ್ಲ. ಆದ್ರೆ ಯಾವ ಷಡ್ಯಂತ್ರ ನಡೀತಾ ಇದೆ ನಮಗೆ ನಮ್ಗೆ ಯಾರಿಗೂ ಗೊತ್ತಾಗ್ತಾ ಇಲ್ಲ ಇವತ್ತು. ದಯವಿಟ್ಟು ಇದನ್ನೆಲ್ಲ ನೀವು ಸೂಕ್ತವಾಗಿ ಗಮನಿಸಿದೆ, ಆ ಎಲ್ಲ ವಿಡಿಯೋ ಚಿತ್ರಗಳನ್ನೆಲ್ಲ ನೀವು ತರಿಸ್ಕೊಂಡು, ಅವತ್ತು ಮಾಧ್ಯಮಗಳಲ್ಲಿ ಏನೇನು ಬಂದಿದೆ ಅದನ್ನೆಲ್ಲ ತರಿಸ್ಕೊಂಡು ದಯವಿಟ್ಟು ಈ ವರದಿಯನ್ನ ನೀವು ಸರ್ಕಾರಕ್ಕೆ ಕಳಿಸ್ತೀರಾ ಅಂತೇಳಿ ನಿಮಗೆ ಮನವಿ ಪತ್ರವನ್ನ ಸಲ್ಲಿಸ್ತಾ ಇದ್ದೀನಿ.
ನಗರಸಭೆ ಪೌರಾಯುಕ್ತರಿಗೆ.